ನಿಮ್ಮ ದೇಹ ನಿಮಗೆ ಬೇಡವಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ಇದನ್ನು ಕೇಳಿ. ಕೆಲವರು ಇರ್ತೀರ ರೀ ನೀವು, ಅಯ್ಯೋ ಸ್ನಾನ ಮಾಡೋರು ಯಾರು, ಅಯ್ಯೋ ಮೇಕಪ್ ಮಾಡ್ಕೊಳ್ಳೋರು ಯಾರು, ಅಯ್ಯೋ ರೆಡಿ ಆಗೋರು ಯಾರು, ಯಾರು ಈ ಟೈಮ್ಗೆ ತಿಂಡಿ ತಿಂತಾರೆ, ಯಾರು ಈ ಟೈಮ್ಗೆ ನಿದ್ದೆ ಮಾಡ್ತಾರೆ, ಅಯ್ಯೋ ನನ್ನನ್ನು ಯಾರು ನೋಡಬೇಕು, ಅಯ್ಯೋ ಸ್ವಲ್ಪ ಜ್ವರ ಇದೆ, ಒಂದು ಮೂರು ನಾಲ್ಕು ದಿನ ಕಳೆದ್ರೆ ಅದು ಹೋಗುತ್ತೆ, ಕೆಮ್ಮು ಬಂದಿದೆ ಸ್ವಲ್ಪ ಪುದೀನ ತುಳಸಿ ಏನೋ ಮಾಡ್ಕೋತೀನಿ ಹೋಗುತ್ತೆ ಬಿಡಿ. ತುಂಬ ನೆಗ್ಲೆಕ್ಟು ನಿಮ್ಮ ದೇಹದ ಬಗ್ಗೆ. ಯಾಕೆ? ನಿಮ್ಮ ಆತ್ಮಕ್ಕೆ ಬೆಲೆ ಬಂದಿರೋದೇ ಈ ದೇಹದಿಂದ ರೀ. ನಿಮ್ಮನ್ನು ಗುರುತಿಸೋದೇ ಈ ದೇಹದಿಂದ. ಈ ದೇಹ ಇಲ್ಲ ಅಂದರೆ ನಿಮ್ಮ ಆತ್ಮವನ್ನ ಹೆಸರಿಟ್ಟು ನಾವು ಕರಿತೀವಾ? ಆತ್ಮಕ್ಕೆ ದೇಗುಲ ಅಂತ ಇದ್ರೆ ಅದು ನಮ್ಮ ಶರೀರ, ನಮ್ಮ ಬಾಡಿ. ನಮ್ಮ ಆತ್ಮಕ್ಕೆ ಟೆಂಪಲ್ ಅಂದ್ರೆ ನಮ್ಮ ಬಾಡಿ. ಅದನ್ನು ನೀವು ಅರ್ಥ ಮಾಡ್ಕೋಬೇಕಲ್ವಾ? ಹಾಗಾಗಿ ನಮ್ಮ ದೇಹ ಸೌಂದರ್ಯವನ್ನ, ನಮ್ಮ ದೇಹದ ಆರೋಗ್ಯವನ್ನ, ನಮ್ಮ ದೇಹದ ವರ್ಚಸ್ಸನ್ನ ನಾವು ಚೆನ್ನಾಗಿಟ್ಕೋಬೇಕಲ್ವೇನ್ರಿ? ಪಕ್ಕದ ಮನೆಯವ್ರು ಬರ್ತಾರೇನ್ರಿ ಅದನ್ನ ನೀಟಾಗಿ ಇಟ್ಕೊಳ್ಳೋದಕ್ಕೆ? ಅದಕ್ಕೆ ನೀವು ಸರಿಯಾದ ವೇಳೆಗೆ, ಸರಿಯಾದ ಸಮಯಕ್ಕೆ, ಅದಕ್ಕೆ ಯಾವ್ಯಾವ ರೀತಿ ಮಿಷಿನ್ ಕೆಟ್ಟೋದಾಗ ನಾವು ಇಂಜಿನ್ಗೆ ರಿಪೇರಿ ಮಾಡ್ತೀವೋ ಅದೇ ರೀತಿಯಾಗಿ ಅನಾರೋಗ್ಯಕ್ಕೆ ತುತ್ತಾದಾಗ ಅದನ್ನು ಚೊಕ್ಕವಾಗಿ ನೋಡ್ಕೋಬೇಕು, ತಪಾಸಣೆ ಮಾಡಿಸ್ಕೋಬೇಕು, ದೇಹದ ಸೌಂದರ್ಯವನ್ನು ಹೆಚ್ಚಿಸ್ಕೋಬೇಕು, ನಮ್ಮನ್ನು ನಾವು ಸ್ವಚ್ಛವಾಗಿಟ್ಕೋಬೇಕು, ನಮ್ಮನ್ನು ನಾವೇ ಪ್ರತಿನಿಧಿಸ್ಕೋಬೇಕು. ನಮಗೆ ನಾವೇ ಶಕ್ತಿ ಅಲ್ವೇ? ಏನಂತೀರಾ? ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.